ಸೂರ್ಯನ ಮೊದಲ ಕಿರಣಗಳು ಇನ್ನೂ ಭೂಮಿಗೆ ತಾಗುವ ಮುನ್ನವೇ ಆ ಮನೆಯಲ್ಲೊಂದು ತಾಯಿ ಎಚ್ಚರಗೊಳ್ಳುತ್ತಾಳೆ. ಕಣ್ಣಿನಲ್ಲಿ ನಿದ್ದೆಯ ಕೊರತೆ, ಮನಸ್ಸಿನಲ್ಲಿ ದಿನದ ಹೊಣೆಗಾರಿಕೆ. ಯಾರಿಗೂ ಗೊತ್ತಾಗದೆ ದಿನವಿಡೀ ತ್ಯಾಗಕ್ಕೆ ತಯಾರಾಗಿರುವ ಒಂದು ಜೀವ. ಅಡುಗೆ ಮನೆ ಒಂದು ಶಾಲೆಯಂತೆ. ಒಂದು ಕೈಯಲ್ಲಿ ಪಾತ್ರೆ, ಇನ್ನೊಂದರಲ್ಲಿ ಮಕ್ಕಳ ಭವಿಷ್ಯ, ಲಂಚ್ ಬಾಕ್ಸ್, ಶಾಲಾ ಉಡುಪಿಗೆ ಇಸ್ತ್ರಿ, ಅಡುಗೆ. ಅವಳ ಕೆಲಸಕ್ಕೆ ಟೈಮ್ ಟೇಬಲ್ ಇಲ್ಲ. ಆದರೂ ಅವಳು ದೂರು ಹೇಳುವುದಿಲ್ಲ. ಎಲ್ಲರೂ ಊಟ ಮುಗಿಸಿದ ನಂತರ ಅವಳ ಮುಂದೆ ಉಳಿದಿರುವುದು ಖಾಲಿ ತಟ್ಟೆ. ಮಕ್ಕಳ ಹೊಟ್ಟೆ ತುಂಬಿದ ಸಂತೋಷವೇ ಅವಳಿಗೆ ಸಾಕಾಗುವ ಊಟ. ಈ ಮೌನದಲ್ಲಿ ಕೂಗು ಇಲ್ಲ, ಆದರೂ ಪ್ರತಿಯೊಂದು ಮೌನವೂ ಒಂದು ತ್ಯಾಗದ ಕತೆ ಹೇಳುತ್ತದೆ. ಅವಳು ತಿನ್ನದೆ ಉಳಿದ ದಿನಗಳು ಯಾರಿಗೂ ನೆನಪಾಗುವುದಿಲ್ಲ. ಮನೆಯ ಮೂಲೆಯೊಂದರಲ್ಲಿ ಹೊದಿಕೆ ಹಾಕಿದ ಹೊಲಿಗೆ ಯಂತ್ರ. ಒಂದು ಕಾಲದಲ್ಲಿ ಅದು ಅವಳ ಕನಸು. ಮಕ್ಕಳಿಗಾಗಿ, ಮನೆಗಾಗಿ ಅವಳು ಅದನ್ನು ಮೌನವಾಗಿ ಬದಿಗಿಟ್ಟಳು. ಮಕ್ಕಳು ದೊಡ್ಡವರಾದರು. ಕೈಯಲ್ಲಿ ಮೊಬೈಲ್, ಕಣ್ಣಲ್ಲಿ ಪರದೆ. ಹತ್ತಿರದಲ್ಲೇ ಕೂತಿದ್ದರೂ ಅವಳಿಂದ ದೂರವಾಗಿರುವ ಲೋಕದಲ್ಲಿ ಅವರು. ವರ್ಷಗಳ ತ್ಯಾಗ, ನಿದ್ದೆಯ ಕೊರತೆ. ಒಮ್ಮೆ ದೇಹ ಹೇಳುತ್ತದೆ, ಇನ್ನು ಸಾಕು. ಹಾಸಿಗೆಯ ಮೇಲೆ ಮಲಗಿದ ತಾಯಿ. ಆದರೂ ಮಕ್ಕಳ ಚಿಂತೆ ಮಾತ್ರ ನಿಲ್ಲದು. ಒಂದು ಹಳೆಯ ಡೈರಿ, ಅದರೊಳಗೆ ತಾಯಿಯ ಮೌನದ ಮಾತುಗಳು. ನಾನು ಬಯಸಿದ್ದು ಇದನ್ನೇ, ಆದರೆ ಮಕ್ಕಳಿಗೆ ಅದು ಬೇಕಿತ್ತು. ಅಲ್ಲಿ ಕಣ್ಣೀರು ಹರಿಯುತ್ತದೆ. ಈಗ ಅರ್ಥ ಆಗುತ್ತದೆ ಅವಳು ನಮಗಾಗಿ ಏನನ್ನೆಲ್ಲ ಕಳೆದುಕೊಂಡಳು ಅಂತ. ಅವಳ ಕನಸುಗಳು, ಆಸೆಗಳು, ಆರೋಗ್ಯ ಎಲ್ಲ. ತಾಯಿ ಎಂದರೆ ಕೇವಲ ಕರ್ತವ್ಯವಲ್ಲ, ಅವಳು ಕೂಡ ಒಬ್ಬ ಮನುಷ್ಯಳೇ ಅಲ್ಲವೇ? ಅವಳ ಕೈ ಹಿಡಿದ ಮಕ್ಕಳು ಈಗ ಮಾತಿಲ್ಲದೆ ಕ್ಷಮೆ ಕೇಳುತ್ತಿದ್ದಾರೆ. ತಾಯಿ ಮಾತ್ರ ಮುದ್ದಾಗಿ ನಗುತ್ತಾಳೆ. ಅವಳಿಗೆ ದೂರುಗಳೇ ಇಲ್ಲ. ಮರುಜೀವ ಪಡೆದ ಹೊಲಿಗೆ ಯಂತ್ರ, ತಾಯಿಯ ಕಣ್ಣುಗಳಲ್ಲಿ ಮಿಂಚು. ಇದು ಕೇವಲ ಯಂತ್ರವಲ್ಲ, ಅವಳ ಕನಸಿಗೆ ಕೊಟ್ಟ ಗೌರವ. ತಾಯಿಯನ್ನು ದೇವರೆಂದು ಪೂಜಿಸಿ ಮೊದಲು. ಅವಳನ್ನು ಒಬ್ಬ ಮಹಿಳೆಯಂತೆ ಅರ್ಥ ಮಾಡಿಕೊಳ್ಳಿ. ಅವಳ ಕನಸಿಗೂ ಜೀವ ಕೊಡಿ. ಯಾಕಂದರೆ ತಾಯಿ ಬದುಕಿದ್ದಾಗಲೇ ಗೌರವ ಕೊಡುವುದು ನಮ್ಮ ನಿಜವಾದ ಕರ್ತವ್ಯ. ಅವಳು ಏನನ್ನೂ ಕೇಳುವುದಿಲ್ಲ, ಆದರೆ ಅವಳ ತ್ಯಾಗವನ್ನ ಎಂದೂ ಮರೆಯಬೇಡಿ.